Akkamahadevi ಯೂನಿವರ್ಸಿಟಿಯಲ್ಲಿ ಓದುತ್ತಿರುವಂತಹ ಎಲ್ಲ ಪ್ರೀತಿಯ ಬಿ ಎ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಸ್ವಾಗತ. ಇವತ್ತಿನ ದಿನ ನಾವು ಈ ಮಾಡೆಲ್ ಕ್ವಶನ್ ಪೇಪರನ್ನು ಯಾವ ಯಾವ ರೀತಿ ಇದೆ ಅನ್ನೋದನ್ನು ನೋಡೋಣ ಈ ವಿಡಿಯೋದಲ್ಲಿ. ಇದು B A P S W B Music Fine Arts first semester examination January two thousand twenty five basic Kannada ಕಲಾ ಕನ್ನಡ ಒಂದು ಎರಡು ಸಾವಿರದ ಇಪ್ಪತ್ತೈದರ model question paper ಇದಾಗಿದೆ. ನಾವಿಲ್ಲಿ ಟೋಟಲ್ ಆಗಿ ಎಂಬತ್ತು ಅಂಕಗಳಿಗಾಗಿ ಪ್ರಶ್ನೆ ಪತ್ರಿಕೆಯನ್ನು ಬರೆಯುತ್ತೇವೆ. ಇಪ್ಪತ್ತು ಆಂತರಿಕ ಅಂಕಗಳು ಇರುತ್ತವೆ. ಮೊದಲಿಗೆ ಪ್ರಶ್ನೆ ಒಂದು, ಮಹಿಳೆ ಮತ್ತು ಸಾಂಸ್ಕೃತಿಕ ಭ್ರೂಣ ಹತ್ಯೆ ಲೇಖನದಲ್ಲಿ ವ್ಯಕ್ತವಾದ ಸ್ತ್ರೀಪರ ಚಿಂತನೆಗಳನ್ನು ಬರೆಯಿರಿ ಅಥವಾ ಧರ್ಮದ ದಾರಿಯಲ್ಲಿ ನಡೆದವನಿಗೆ ಸಾವಿಲ್ಲ ಎಂಬ ಮಾತನ್ನು ವೃಷಭಸೇನ ಭಟಾರರ ಕಥೆಯ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ಇವೆರಡು ಪ್ರಶ್ನೆಗಳನ್ನು ಕೊಟ್ಟಾರ. ಇವೆರಡರಲ್ಲಿ ಒಂದನ್ನು ಬರಿಬೇಕು ನಾವು. ಹತ್ತು ಮಾರ್ಕ್ಸ್ಗಳು ಇಲ್ಲಿ ನಮಗೆ ಸಿಗ್ತಾವು. ಇನ್ನು ಎರಡನೆಯದು, ಬಸವಣ್ಣನವರ ವಚನಗಳ ವಿಶೇಷತೆಯನ್ನು ಕುರಿತು ವಿವರಿಸಿ ಅಥವಾ ಅಕ್ಕಮಹಾದೇವಿ ವಚನಗಳಲ್ಲಿ ಕಂಡುಬರುವ ಮನಃಶುದ್ಧಿ ವಿಚಾರಗಳನ್ನು ಬರೆಯಿರಿ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಬರಿಬೇಕು. ಇಲ್ಲಿಯೂ ನಮಗೆ ಹತ್ತು ಮಾರ್ಕ್ಸ್ಗಳು ಸಿಗ್ತಾವು. ಇನ್ನು ಮೂರನೆಯದಾಗಿ, ಸಿದ್ಧಲಿಂಗಯ್ಯನವರ ಕತ್ತೆ ಮತ್ತು ಧರ್ಮ ಕಥೆಯಲ್ಲಿ ವ್ಯಕ್ತವಾದ ಸಾಮಾಜಿಕ ವಿಡಂಬನೆಯನ್ನು ವಿಶ್ಲೇಷಿಸಿರಿ ಅಥವಾ ಮಧುರ ಚನ್ನರ ಸುಖ ಜೀವನ ಕವನದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇವೆರಡರಲ್ಲಿ ಒಂದನ್ನು ಬರೆದಾಗ ಹತ್ತು ಅಂಕಗಳು ಸಿಗ್ತಾವು. ಮತ್ತು ನಾಲ್ಕನೆಯದಾಗಿ, ಕೊಡಗಿನ ಗೌರಮ್ಮನ ವಾಣಿಯ ಸಮಸ್ಯೆ ಕಥೆಯಲ್ಲಿ ವ್ಯಕ್ತವಾದ ಸ್ತ್ರೀಯ ಮಾನಸಿಕ ತೊಳಲಾಟವನ್ನು ಕುರಿತು ಬರೆಯಿರಿ ಅಥವಾ ಹೊಟ್ಟೆಯ ಹಸಿವಿನ ಮುಂದೆ ಯಾವ ದೇವರಿಲ್ಲ ಈ ಮಾತನ್ನು ಕತ್ತಲನು ತ್ರಿಶೂಲ ಹಿಡಿದ ಕಥೆಯ ಮೂಲಕ ವಿವರಿಸಿ. ಇವೆರಡರಲ್ಲಿ ಒಂದನ್ನು ಬರೆದಾಗ ಹತ್ತು ಅಂಕಗಳನ್ನು ನಾವು ಪಡೆಯಬಹುದಾಗೈತಿ. ಪ್ರಶ್ನೆ ಐದರಲ್ಲಿ ಬೇಕಾದ ಮೂರಕ್ಕೆ ಟಿಪ್ಪಣಿ ಬರೆಯಿರಿ. ಒಂದು ನೇಮಿಚಂದ್ರ, ಎರಡು ಕೆರೆಗೆ ಹಾರ, ಮೂರು ಬಸವಣ್ಣ, ನಾಲ್ಕು ಡಾಕ್ಟರ್ ಎಚ್ ಟಿ ಪೋತೆ, ಐದು ಕುವೆಂಪು. ಈ ಐದರಲ್ಲಿ ಬೇಕಾದ ಮೂರಕ್ಕೆ ಮಾತ್ರ ಟಿಪ್ಪಣಿಯನ್ನು ಬರೀಬೇಕು. ಅದರಲ್ಲಿ ಪ್ರತಿಯೊಂದಕ್ಕೂ ಐದರಂತೆ ಹದಿನೈದು ಅಂಕಗಳು ಇಲ್ಲಿ ಸಿಗ್ತಾವು. ಆರನೇದಾಗಿ ನೋಡುವುದಾದರೆ, ಬೇಕಾದ ಮೂರಕ್ಕೆ ಸಂದರ್ಭದೊಡನೆ ಸ್ಪಷ್ಟೀಕರಿಸಿ. ಒಂದು ಸರ್ರನೆ ಹೋಗವ್ವ ಬರ್ರನೆ ಬಾರವ್ವ, ಎರಡು ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೂರು ನಮ್ಮಲ್ಲಿರುವ ಭೇದ ಭಾವ ಪ್ರಭು ದೂರವಾಗಲಿ, ನಾಲ್ಕು ಉಟ್ಟಿದ್ದಳು ನಮ್ಮಮ್ಮನ ಹಳೆಯ ಬುರ್ಕಾ, ಐದು ಅಯ್ಯೋ ಇಂದು ಇನ್ನೂ ಅಡುಗೆ ಆಗಿಲ್ಲ. ಇವುಗಳಲ್ಲಿ ಯಾವುದಾದರಾಗಲಿ ಬೇಕಾದ ಮೂರಕ್ಕೆ ಮಾತ್ರ ಉತ್ತರವನ್ನು ಬರಿಬೇಕು. ಪ್ರತಿಯೊಂದಕ್ಕೂ ಐದು ಅಂಕಗಳಿರ್ತಾವ. ಐದರಂತೆ ಇಲ್ಲಿ ಹದಿನೈದು ಅಂಕಗಳನ್ನು ನಾವು ಪಡೆಯುತ್ತೇವೆ.
ಏಳು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು. ಮೌಖಿಕ ಇತಿಹಾಸ ಇದು ಯಾರ ಬರೆದ ಕೃತಿ? ಎರಡು. ಲೇಖಕಿ ನೇಮಿಚಂದ್ರರವರ ವೃತ್ತಿ ಯಾವುದು? ಮೂರು. ಕೆರೆಗೆ ಹಾರ ಇದು ಸಾಹಿತ್ಯದ ಯಾವ ಪ್ರಕಾರಕ್ಕೆ ಸೇರುತ್ತದೆ? ನಾಲ್ಕು. ಭಾಗೀರಥಿ ಯಾವ ಊರಿನವಳು? ಐದು. ವಡ್ಡಾರಾಧನೆಯಲ್ಲಿ ಎಷ್ಟು ಕಥೆಗಳಿವೆ? ಆರು. ವೃಷಭಸೇನ ಭಟ್ಟರ ತಾಯಿಯ ಹೆಸರೇನು? ಏಳು. ಜ್ಞಾನದ ಬಲದಿಂದ ಯಾವುದರ ಕೇಡಾಗುತ್ತದೆ? ಎಂಟು. ಕುವೆಂಪುರವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ? ಒಂಬತ್ತು. ಕೊಡಗಿನ ಗೌರಮ್ಮನ ಜನ್ಮಸ್ಥಳ ಯಾವುದು? ಹತ್ತು. ಚಮ್ಮಾವುಗೆ ಕಥೆಯನ್ನು ಬರೆದವರು ಯಾರು? ಈ ಏಳರಲ್ಲಿ ಹತ್ತು ಪ್ರಶ್ನೆಗಳಿಗೂ ಸಹ ನಾವು ಪ್ರತಿಯೊಂದಕ್ಕೂ ಇಲ್ಲಿ ಉತ್ತರವನ್ನು ಬರೀಬೇಕಾಗುತ್ತೆ. ಇಲ್ಲಿ ಟೋಟಲ್ ಆಗಿ ಒಂದರಂತೆ ನಮಗೆ ಹತ್ತು ಅಂಕಗಳು ದೊರೆಯುತ್ತವೆ. ಇದಿಷ್ಟು ಎರಡು ಸಾವಿರದ ಇಪ್ಪತ್ತೈದರ ಒಂದು model question paper ಆಗಿದೆ. ಇದಿಷ್ಟು ಈ ಕ್ವಶನ್ ಪೇಪರ್ ಆಯಿತು. ಇದರ ಉತ್ತರಗಳ ಸಮೇತ ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ಕ್ವಶನ್ ಪೇಪರನ್ನು ನಾವು ಉತ್ತರಗಳ ಸಮೇತ ಬಿಡಿಸೋಣ. ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದರ ಜೊತೆ ಜೊತೆಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯೋದಕ್ಕೆ ಹೋಗಬೇಡಿ.